Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನೊಂದು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂತಂದರೆ ವಾಟ್ಸಪ್ ಒಂದು ನ್ಯೂ ವರ್ಷನ್ ಅಪ್ಡೇಟ್ ಆಗಿದೆ. ಅದನ್ನು ಯಾವ ಥರ ಅಂತೇಳ್ಬಿಟ್ಟು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಏನು ಅಪ್ಡೇಟ್ ಆಗಿದೆ ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡೋಣ ಬನ್ನಿ. ಇವಾಗ ಏನಪ್ಪ ಅಂತ ಹೇಳಿದ್ರೆ, ಇವಾಗ ವಾಟ್ಸಪ್ಪ ಓಪನ್ ಮಾಡೋಣ. ನಾವಿವಾಗ ಸೈಡ್ ಮಾಡಿಬಿಟ್ಟು ವಾಟ್ಸಪ್ಪ ಓಪನ್ ಮಾಡ್ಕೊಳ್ತಾ ಇದ್ದೀನಿ, ಸರಿನಾ? ಸ್ಟೇಟಸ್ಗೆ ಹೋಗ್ತಾ ಇದ್ದೀನಿ. ಇಲ್ಲಿ ನಾನು ಆಲ್ರೆಡಿ ಸ್ಟೇಟಸ್ ಎಲ್ಲ ನೋಡ್ಕೊಂಬಿಟ್ಟಿದ್ದೀನಿ. ಸೊ ನಾನು ಸ್ಟೇಟಸ್ಸು ಮಾರ್ನಿಂಗ್ ಹಾಕಿರೋದ್ರಿಂದ ನನಗೆ ಅಪ್ಡೇಟ್ ಏನಾಗಿದೆ ಅಂತ ಹೇಳ್ಬಿಟ್ಟು ನನಗೆ ಗೊತ್ತಾಯಿತು. ಅದಕ್ಕೋಸ್ಕರ ನೋಡಿ, ಇವಾಗ ನಾನು ಕ್ಯಾಮ್ರಾ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾಮ್ರಾ ಓಪನ್ ಮಾಡ್ಕೊಂಬಿಟ್ಟು ನಾನಲ್ಲಿ ಒಂದು ಫೋಟೋನ ನಾನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೆಲೆಕ್ಟ್ ಮಾಡ್ಕೊಂಬಿಟ್ಟು ನೋಡಿ, ಇಲ್ಲಿ ಮ್ಯೂಸಿಕ್ ಅಂತ ಹೇಳ್ಬಿಟ್ಟು ಯಾರ್ಯಾರಿಗೆ ಅಪ್ಡೇಟ್ ಆಗಿಲ್ಲ ಅಪ್ಡೇಟ್ನ ಮಾಡ್ಕೊಳ್ಳಿ. ಇದು ನಾನು ಇನ್ನು ಅಪ್ಡೇಟ್ ಮಾಡಿಲ್ಲ, ಅದೇ ನಾನು ತೋರಿಸಿದ್ದು ಮಾರ್ನಿಂಗೋಸ್ಕರ. ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ ಫೋನ್ ಮಾಡಿಬಿಟ್ಟು ಈ ಥರ ಅಂದರೆ ಅಪ್ಡೇಟ್ ಆಗಿದೆ ನೋಡು, ಚೆಕ್ ಮಾಡು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಚೆಕ್ ಮಾಡಿದೆ. ನನ್ನದ್ರಲ್ಲೂ ಸಹ ಆಗಿತ್ತು, ಅವ್ರದ್ರಲ್ಲೂ ಸಹ ಆಗಿತ್ತು. ಬೇರೆ ಯಾರ್ಯಾರ ಫೋನಲ್ಲಿ ಆಗಿಲ್ಲ ಅದನ್ನು ವಾಟ್ಸಪ್ನ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಅಪ್ಡೇಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಇಲ್ಲಿ ಮ್ಯೂಸಿಕ್ನ ಹೊಡಿತಾ ಇದ್ದೀನಿ. ಮ್ಯೂಸಿಕನ್ನು ಸೆಲೆಕ್ಟ್ ಮಾಡಿಕೊಂಡು ನಾವಿಲ್ಲಿ ಇಲ್ಲಿ ಟೈಪ್ ಮಾಡ್ಕೋಬೇಕಾಗುತ್ತೆ. ನಾವು ಕನ್ನಡ ಯಾವುದಾದ್ರೂ ಸಾಂಗ್ ಬೇಕಾದರೂ ನೀವು ಇದು ಮಾಡ್ಕೋಬೋದು. ನಾನು ಇಲ್ಲಿ ಫೋಟೋ ರಾಘವೇಂದ್ರ ಸ್ವಾಮಿ ಫೋಟೋ ಹಾಕಿರೋದ್ರಿಂದ ನಾನಿಲ್ಲಿ ರಾಘವೇಂದ್ರ ಸ್ವಾಮಿ ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಸಾಂಗ್ನ
ಧರ್ಮದ ದೀಪ ಹಚ್ಚುವ,
ಸಾಂಗ್ನ ಕೇಳಿಬಿಟ್ಟು
ಧರ್ಮದ ದೀಪ ಹಚ್ಚುವ, ಶಾಂತಿಯ ಬೆಳಕ ಚೆಲ್ಲುವ, ಜ್ಞಾನದ ದೀಪ ಹಚ್ಚುವ, ಲೋಕವ ನೀನೆ ನಡೆಸುವ, ತುಂಗೆಯ ತೀರ.
ಅಪ್ಡೇಟ್ ಮಾಡಿಕೊಂಡ್ರೆ ಅದು ಅಪ್ಡೇಟ್ ಆಗಿರುತ್ತೆ. ಅಂದರೆ ಸಾಂಗ್ನು ಸಹ ಆ್ಯಡ್ ಆಗಿ ಬಂದಿರುತ್ತೆ. ನಾವು ಇವಾಗ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ನಾವು ಹಾಕ್ತೀವಲ್ಲ, ಆ ಥರ ಸ್ಟೇಟಸ್ ಹಾಕ್ಕೊಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. ನೋಡಿ, ಇವಾಗ ನಾನು ಲಾಸ್ಟಲ್ಲಿ ತೋರಿಸ್ತೀನಿ ಸಾಂಗ್ನ.
ಧರ್ಮದ ದೀಪ ಹಚ್ಚುವ, ಶಾಂತಿಯ ಬೆಳಕ ಚೆಲ್ಲುವ, ಜ್ಞಾನದ ದೀಪ ಹಚ್ಚುವ, ಲೋಕವ ನೀನೆ ನಡೆಸುವ, ತುಂಗೆಯ ತೀರದ ಯತಿವರ ನಿನ್ನದೆ ಸ್ಮ.
Thank you for watching.